Garuda Express, an international courier service.
ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ. ಇಂದು ದಿನಾಂಕ 17/6/2017 ಶನಿವಾರ. ಇಂದಿನ ಸೂರ್ಯೋದಯ ಬೆಳಗ್ಗೆ 5:54ಕ್ಕೆ, ಸೂರ್ಯಾಸ್ತ ಸಂಜೆ 6:47ಕ್ಕೆ, ಚಂದ್ರಾಸ್ತ ಮಧ್ಯಾಹ್ನ 12:13ಕ್ಕೆ, ಚಂದ್ರ ಉದಯ ರಾತ್ರಿ 12:45ಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ ತಿಥಿ ಅಷ್ಟಮಿ, ನಕ್ಷತ್ರ ಪೂರ್ವ ಭಾದ್ರ. ಇನ್ನು ಆಯಾ ರಾಶಿ ಫಲಗಳನ್ನ ನೋಡೋಣ. ಆಯಾ ರಾಶಿಯವರಿಗೆ ಇಂದು ಹೇಗಿರಲಿದೆ ಅನ್ನೋದನ್ನು ಹೇಳುತ್ತೇನೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಸಾರಿಗೆ ಅಧಿಕಾರಿಗಳಿಗೆ ವರಮಾನ ಹೆಚ್ಚಲಿದೆ. ವೃಷಭ ರಾಶಿ. ವೃಷಭ ರಾಶಿಯಲ್ಲಿರುವವರಿಗೆ ಮಕ್ಕಳಿಗೆ ಹೆಚ್ಚಿನ ಜವಾಬ್ದಾರಿ ನಿರ್ವಹಣೆಯ ಕಾಲ, ಪ್ರಯಾಣಗಳ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವವರು ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಬಂಧು ಮಿತ್ರರ ಆಗಮನವಾಗುತ್ತದೆ, ಹಾಗೆಯೇ ಅವರಿಗೆ ಸಹಾಯ ಮಾಡುತ್ತೀರಾ. ಇನ್ನು ಕಟಕ ರಾಶಿ. ಕಟಕ ರಾಶಿಯಲ್ಲಿರುವ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಯಶಸ್ಸು ಕಾದಿದೆ. ಹೀಗಾಗಿ ಇಂದು ಕಟಕ ರಾಶಿಯವರಿಗೆ ಶುಭ ದಿನವಾಗಿದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರಿಗೆ ಬಹುದೂರದಲ್ಲಿರುವ ಸ್ನೇಹಿತರು ಅಥವಾ ಬಂಧುಗಳು ಕರೆ ಮಾಡುತ್ತಾರೆ. ತುಂಬಾ ದಿನಗಳ ನಂತರ ಸ್ನೇಹಿತರೊಂದಿಗೆ ಒಡನಾಟ ಸಂತೋಷವನ್ನ ತರುತ್ತದೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವವರಿಗೆ ವೃತ್ತಿಗೆ ಸಂಬಂಧಿಸಿದಂತೆ ಮಹತ್ವದ ಬೆಳವಣಿಗೆಗಳು ನಡೆಯುತ್ತವೆ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿರುವವರು ಕೆಲವು ವಿಚಾರಗಳಲ್ಲಿ ಸ್ಪಷ್ಟ ತೀರ್ಮಾನ ಕೈಗೊಳ್ಳಲೇಬೇಕಾದ ಒತ್ತಡಕ್ಕೆ ಸಿಲುಕುತ್ತೀರಿ. ಹೀಗಿರುವಾಗ ಸ್ವಲ್ಪ ಎಚ್ಚರಿಕೆ ವಹಿಸಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವವರು ಗುಟ್ಟು ನಿಲ್ಲುವ ಸಂಭವ ಕಡಿಮೆಯಾಗಿದೆ. ಅಷ್ಟೇ ಅಲ್ಲದೆ ಮಗನಿಂದ ಶುಭ ಸುದ್ದಿಯನ್ನ ಕೇಳುತ್ತೀರಾ. ಧನುಸ್ ರಾಶಿ. ಧನುಸ್ ರಾಶಿಯಲ್ಲಿರುವವರು ಹಳೆಯದನ್ನ ಕೆದುಕುತ್ತಾ ಕುಳಿತುಕೊಳ್ಳಬೇಡಿ, ಅದರಿಂದ ಸಮಯ ಹಾಳು, ಆದ್ರಿಂದ ಮನಸ್ತಾಪ ಹೆಚ್ಚಾಗಬಹುದು. ಹೀಗಾಗಿ ನಿಮ್ಮ ದಿನವನ್ನ ಸ್ವಲ್ಪ ಎಚ್ಚರಿಕೆಯಿಂದ. ಇನ್ನು ಮಕರ ರಾಶಿ. ಮಕರ ರಾಶಿಯಲ್ಲಿರುವವರು ಧಾರ್ಮಿಕ ಕೆಲಸಗಳಿಗೆ ನೆರೆಯವರ ಸಹಕಾರ ಸಿಗುತ್ತದೆ. ಹೀಗಾಗಿ ಇಂದು ನೀವು ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಕೊಳ್ಳುತ್ತೀರಾ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿರುವವರು ಸ್ನೇಹಿತರ ಸಹಾಯ ಬಯಸಿ ಬರುತ್ತಾರೆ. ಹೀಗಾಗಿ ಕುಂಭರಾಶಿಯವರು ಸ್ನೇಹಿತರಿಗೆ ಸಹಾಯ ಹಸ್ತವನ್ನ ಒದಗಿಸುವ ಸಾಧ್ಯತೆಗಳಿವೆ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವವರು ವಿದೇಶಿ ಸುಗಂಧ ದ್ರವ್ಯ ಖರೀದಿ ಮಾಡುತ್ತಾರೆ. ಶುಭ ದಿನವಾಗಿದೆ. ಹೀಗಿವೆ ಇಂದಿನ ರಾಶಿ ಭವಿಷ್ಯ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.